ವೀಕ್ಷಕರೆಲ್ಲರಿಗೂ Astro Vidwan ವತಿಯಿಂದ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನಾನು ನಿಮ್ಮ ಶ್ರೀ Drr.N. BHASKAR KUMAR.Jyothishya Shasthra Vidwan. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲೇ ಇರುವಂತಹ ನಿಮ್ಮ Astro Vidwan. ಈ ಸಂಚಿಕೆಯಲ್ಲಿ ಚೌತಿ, ಗಣಪತಿಯ ಒಂದು ಚೌತಿಯ ಪೂಜೆ ಮಾಡಿದ್ರೆ ಏನೇನು ಫಲ, ವಿಶೇಷ ಫಲಗಳನ್ನು ಅನುಭವಿಸ್ತೀವಿ ಅನ್ನೋ ವಿಚಾರವಾಗಿ ಈ ವಾರ ಸಂಚಿಕೆಯಲ್ಲಿ ಬರುತ್ತೆ. ಮೊದಲಿಗೆ ಗಣಪತಿಯನ್ನು ಆರಾಧನೆ ಮಾಡೋಣ. ಏಕದಂತ ವಿದ್ಮಹೇ ವಕ್ರತುಂಡ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಹಾಗೆ ನಾವು ಮೊದಲಿಗೆ ಗಣೇಶ ನಮ್ಮ ಜೀವನದಲ್ಲಿ ಎಷ್ಟು ಮಹತ್ವ ಅಂತ ತಿಳ್ಕೊಂಬಿಡೋಣ. ನಾವು ಯಾವುದೇ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ್ರು ಗಣೇಶನ ಆಜ್ಞೆ ಇಲ್ಲದೆ ನಾವು ಹೋಗುವಂತಿಲ್ಲ. ಮೊದಲು ಅವರಿಗೆ ಮುಖವನ್ನು ನಾವು ತೋರಿಸ್ಬೇಕು. ಮೊದಲು ನಾವು ಅವರ ಅನುಮತಿಯನ್ನು ಪಡಿಬೇಕು. ನಂತರ ನಾವು ದೇವಸ್ಥಾನದ ಒಳಗೆ ಪ್ರವೇಶವನ್ನು ಮಾಡಬೇಕು. ಹಾಗಾಗಿ ಪ್ರತಿಯೊಂದು ದೇವಸ್ಥಾನ ವಿಶೇಷವಾಗಿ ಇರುವಂಥದ್ದು ದೇವಾಲಯಗಳಲ್ಲಿ ಮೊದಲಿಗೆ ಗಣಪತಿಯ ಪ್ರತಿಷ್ಠಾಪನೆ ಆಗಿರುತ್ತೆ. ಮೊದಲು ಪ್ರವೇಶ ದ್ವಾರದಲ್ಲೇ ಇರುತ್ತೆ. ನಾವೇನು ಮಾಡ್ತೀವಿ, ತಪ್ಪು ಮಾಡ್ತೀವಿ, ನೇರವಾಗಿ ಒಳಗೆ ಹೋಗ್ಬಿಡ್ತೀವಿ. ಈಗ ಚಾಮುಂಡಿ ಬೆಟ್ಟನೇ ಇರ್ಬೋದು ಮೈಸೂರಿನಲ್ಲಿ, ನಾವೇನು ಮಾಡ್ತೀವಿ, ಕ್ಯೂನಲ್ಲಿ ಹಾಗೆ ಸಾಲಾಗಿ ಹೊರಟೋಗ್ಬಿಡ್ತೀವಿ ಒಳಗಡೆ. ಇದರಿಂದ ಏನಾಗುತ್ತೆ, ನಮಗೆ ಫಲಗಳು ಕಡಿಮೆ. ಮೊದಲು ನಾವು ಗಣಪತಿಯ ದರ್ಶನ ಆಜ್ಞೆನ ತೆಗೆದುಕೊಂಡು ಒಳಗೆ ಹೋದ್ರೆ ಫಲ. ಹಾಗೆ ಪ್ರತಿಯೊಂದು ದೇವಾಲಯಗಳು ಇದ್ದೇ ಇರುತ್ತೆ. ಆದ ಕಾರಣ ನಾವು ಮೊದಲು ಗಣಪತಿ ನಮಸ್ಕರಿಸಿ ನಂತರ ಹೋಗುವಂತಹದ್ದು. ಗಣಪತಿಯೇ ಮಂಗಳಕಾರಕ, ಅವನ ಹೆಸರೇ ಮಂಗಳಕಾರಕ. ಅದರಲ್ಲೂ ಮಂಗಳವಾರ ಚೌತಿ ಬಂದ್ಬಿಟ್ರಂತೂ ಇನ್ನೂ ವಿಶೇಷ. ಅಮಂಗಳವನ್ನ ಮಂಗಳ ರೂಪದಲ್ಲಿ ಬದಲಾಯಿಸುವಂಥ ಏಕೈಕ ಶಕ್ತಿ ದೇವಶಕ್ತಿಗೆ ಇರುವಂತಹದ್ದು ಗಣಪತಿಗೆ ಮಾತ್ರ. ಅವರನ್ನು ಬಿಟ್ಟು ಯಾವ ಕೈಲೂ ಸಾಧ್ಯ ಇಲ್ಲ ಅಂತ ನಾವು ಹೇಳ್ಬೋದು. ನಾವು ಯಾವುದೇ ಪ್ರಾರಂಭ ಮಾಡಬೇಕಾದ್ರೂ ಮೊದಲು ಗಣಪತಿಯ ಆರಾಧನೆ ಮಾಡಿ ಹೋಗುವಂಥದ್ದು. ಶುಭ ಕಾರ್ಯಗಳು, ದೇವತಾ ಕಾರ್ಯಗಳು, ದೇವಾಲಯ ಪ್ರತಿಷ್ಠಾಪನೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ನಿರ್ವಿಘ್ನವಾಗಲಿ ಅಂತ ಹೇಳಿ ಯಾವುದೇ ಕೆಲಸ ಮಾಡುವಾಗಲೂ ನಿರ್ವಿಘ್ನವಾಗಿ ಎಲ್ಲ ನಡಿಬೇಕು, ಸುಸೂತ್ರವಾಗಿ ನಡಿಬೇಕು, ಎಲ್ಲರಿಗೂ ಇಷ್ಟಾರ್ಥ ಸಿದ್ಧಿ ಆಗಬೇಕು, ನಮಗೂ ಆಗಬೇಕು, ಇತರರಾಗಬೇಕು ಅಂತ ನಾವು ಪ್ರಾರ್ಥನೆಯನ್ನು ಮಾಡಿ ಹೋಗುವಂಥದ್ದು. ಹಾಗೆ ರಥಗಳಿಗೂ ನೋಡಿ ನೀವು, ಚಿಕ್ಕ ಗಣಪತಿ ಇರುತ್ತೆ ಅಂದಾಗ ಏನು, ರಥ ಹೋಗುವಾಗಲೂ ಗಣಪತಿ ಆಜ್ಞೆ ಇಲ್ಲದೆ ಹೋಗುವಂತಿಲ್ಲ. ಪ್ರತಿಯೊಂದಕ್ಕೂ ಗಣಪತಿಯ ಅಂಶದಿಂದಲೇ ಎಲ್ಲವೂ ಮುಂದುವರಿಯುವಂಥದ್ದು. ಹಾಗೆ ವೈಜ್ಞಾನಿಕವಾಗಿ ನೋಡುವಾಗ ನಮ್ಮ ಮೂಲಾಧಾರ ಚಕ್ರ ಅಧಿಪತಿ ಯಾರು? ಗಣಪತಿ.
ಮೂಲ ಆಧಾರ ಬೇಸ್ ಚಕ್ರ ಅಂತ ನಾವು ಕರಿತೀವಿ. ಅದು ಯಾವಾಗ ಸರಿಗಿರಲ್ವೋ ಆವಾಗ ನಮಗೆ ಎಲ್ಲವೂ ತೊಂದರೆಗಳು, ಆರೋಗ್ಯ ವ್ಯತ್ಯಾಸಗಳು, ಕೈ ಬಂದೊತ್ತು ಬಾಯಿಗೆ ಬಂದಿಲ್ಲ, ಅರ್ಧಕ್ಕೆ ನಿಲ್ಲುವಂತಹದ್ದು, ರೋಗಗಳಿಗೆ ಆಹ್ವಾನವನ್ನು ಕೊಡುವಂತಹದ್ದು. ಹಾಗೆ ಆ ಬಣ್ಣವನ್ನು ನೋಡುವಾಗ ಕೆಂಪು ಬಣ್ಣ ಬರುತ್ತೆ, ಮೂಲಾಧಾರದ ಬಣ್ಣ ಕೆಂಪು ಬರುತ್ತೆ. ಹಾಗೆ ಗಣಪತಿಯ ಅಂಶಕ್ಕೂ ತೆಗೆದುಕೊಂಡಾಗ ರಕ್ತ ಸಿಂಹಾಸನ ಪೀಠಾಯ ನಮಃ ಅಂತ ಹೇಳ್ತೀವಿ. ಅವನ ಪೀಠವು ಕೆಂಪುದು. ಹಾಗೆ ಮಂಗಳವಾರ ಬಂದ್ಬಿಟ್ರೆ ವಿಶೇಷ, ಅದರಲ್ಲೂ ಕುಜನ ಅಂಶವು ಯಾವುದು? ಕೆಂಪು. ಆದ್ದರಿಂದ ಕೆಂಪು ಬಣ್ಣಕ್ಕೆ ವಿಶೇಷ ಶಕ್ತಿಯೊಂದಿಗೆ ವೈಜ್ಞಾನಿಕವಾಗಿ ನೋಡುವಾಗ ಒಂದು ಬಲ ಇದೆ. ಆದ್ದರಿಂದ ರಕ್ತವರ್ಣ ಕುಜಃ ಅಂತ ಹೇಳ್ತೀವಿ. ಮಾನವನ ಒಂದು ಅಂಶದ ದೇಹದ ಭಾಗದಲ್ಲಿ ನಾವು ನೀರು ಕುಡಿದ್ರೂ ಸಹ ರಕ್ತ ಭಾಗದಲ್ಲಿ ಪರಿವರ್ತನೆ ಆಗುತ್ತೆ, ಕೆಂಪು ವರ್ಣಕ್ಕೆ ಬದಲಾವಣೆ ಆಗಿರುತ್ತೆ. ಅಂದಾಗ ಕೆಂಪು ವರ್ಣಕ್ಕೆ ತನ್ನದೇ ಆದ ಶಕ್ತಿ ಇದೆ ಅಂತ ನಾವು ಹೇಳ್ಬೋದು. ಆದ್ದರಿಂದ ಮಂಗಳವಾರ ಚೌತಿ ಅಥವಾ ಮಂಗಳವಾರ ಗಣಪತಿಯ ಪೂಜೆಯನ್ನು ನಾವು ಮಾಡ್ಕೊಂಡ್ಬಂದ್ರೆ, ಪ್ರತಿ ಚೌತಿಯಲ್ಲಿ ಪೂಜೆ ಮಾಡ್ಕೊಂಡ್ಬಂದ್ರೆ ಖಂಡಿತ ಇಷ್ಟಾರ್ಥ ಸಿದ್ಧಿಗಳು ನಮಗೆ ನೆರವೇರುವಂತಹದ್ದು. ಆದ್ದರಿಂದ ಮೂಲ ಆಧಾರದ ಅಧಿಪತಿ ನಾಯಕನು ಗಣೇಶನೇ ಅಂತ ನಾವು ಹೇಳ್ಬೋದು. ಮೂಲಾಧಾರ ಚೆನ್ನಾಗಿದ್ರೆ ನಮ್ಗೆ ಯಾವುದೇ ಕಾಯಿಲೆಗಳು, ಇನ್ನಿತರ ಅಡೆತಡೆಗಳು ಯಾವುದೂ ಬರೋದಿಲ್ಲ. ಬೇಸ್ ಚಕ್ರ ಅಂತ ನಾವು ಕುತ್ಕೊಂಡಾಗ ಮೊದಲ ಬೇಸ್ ಚೇರ್ ಚೆನ್ನಾಗಿರ್ಬೇಕು ಅಂತೀವಲ್ವ, ಕುತ್ಕೋಬೇಕಾದ್ರೆ ಚೇರ್ ಗಟ್ಟಿಗಿಲ್ಲ ಅಂದ್ರೆ ಏನಾಗುತ್ತೆ, ನಾವು ಬೀಳ್ತೇವೆ. ಅದರಿಂದ ಬೇಸ್ ಚೆನ್ನಾಗಿರೋ ಏನಾಗುತ್ತೆ, 7 ಚಕ್ರಗಳು ಚೆನ್ನಾಗಿರುತ್ತೆ. ಅಂದಾಗ ಪ್ರತಿಯೊಂದನ್ನು ನಾವು ಜಯವನ್ನ ಸಾಧಿಸ್ತೀವಿ ಅನ್ನುವ ಒಂದು ಮೂಲ ಧ್ವಜದಂಡ ಅಂತಲೇ ನಾವು ಹೇಳ್ಬೋದು, ವಿಜಯ ಮಾಲೆ ಅಂತಲೇ ಹೇಳ್ಬೋದು. ಆ ಅಂಶಕ್ಕೆ ಅಧಿಪತಿಯೇ ಗಣಪತಿ. ಆದ್ದರಿಂದ ಗಣಪತಿ ಪೂಜೆಯಿಂದ ನಮಗೆ ಮೂಲಾಧಾರ ಶಕ್ತಿಯು ಹೆಚ್ಚಾಗುತ್ತೆ. ಗಣಪತಿಯನ್ನ ನಾವು ವಿನಾಯಕ ಅಂತಲೂ ಕರೀತೇವೆ. ಅರ್ಥ ಏನು? ವಿನಾಯಕ ಅಂದರೆ ನಾಯಕ. ಅವನಿಗೆ ಸರಿಸಾಟಿ ಯಾರು ಇಲ್ಲ, ಅವನಿಗೆ ಅವನೇ ನಾಯಕ. ಯಾಕಂದ್ರೆ ಅವನು ಸ್ವಯಂ ಪಾರ್ವತಿಯ ಅಂಶ ಶಕ್ತಿಯಿಂದ ಹೊರಬಂದವನು. ಅಂದಾಗ ಪಾರ್ವತಿಯ ಶಕ್ತಿಯ ಮೂಲ ಬಿಂದು ಅಂತಲೇ ನಾವು ಕರೀಬೋದು. ಪಾರ್ವತಿಯ ಸೃಷ್ಟಿಯಿಂದ ಆಗಿರುವಂಥದ್ದು. ಆದ್ದರಿಂದ ಅವನ ಜೊತೆಯ ಹುಟ್ಟಿನಿಂದಲೇ ಶಕ್ತಿ ಎನ್ನುವುದು ನೇರವಾಗಿ ಬಂದಿರುವಂಥದ್ದು. ಹಾಗೆ ದುರ್ಗಾದೇವಿಗೆ ನಾವು ವಿಶೇಷವಾಗಿ ಇಷ್ಟವಾದವು ಕೆಂಪು ಅಂತ ಕರಿತೀವಿ. ಕೆಂಪು ಸೀರೆ ಅಮ್ಮನವರಿಗೆ ಮನಸಂಕಲ್ಪ ಈಡೇರಬೇಕು ಅಂದರೆ ಕೆಂಪು ಸೀರೆನ ಉಡಿಸ್ಬೇಕು. ಹಾಗೆ ಕೆಂಪು ಬಳೆಯನ್ನು ಅಮ್ಮನವರಿಗೆ ಧಾರಣೆ ಮಾಡಿಸ್ಬೇಕು. ಹಾಗೆ ಕೆಂಪು ಅಂದಾಗ ದುರ್ಗಾದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಹಾಗೆ ಕುಂಕುಮಾರ್ಚನೆ ಮಾಡುವಾಗ ನಾವು ನೋಡ್ತೇವೆ ಕೆಂಪು ಕುಂಕುಮದಿಂದ ಮಾಡುವಂಥದ್ದು. ಕುಂಕುಮ ಅಂದ್ರೂ ಅಲ್ಲೂ ಬಂತು ಕೆಂಪು ವರ್ಣ. ಅಂದಾಗ ಕೆಂಪುಗೆ ತನ್ನದೇ ಆದ ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು. ಆದ್ರಿಂದ ದುರ್ಗಾ ಶಕ್ತಿಯಿಂದ ಬಂದಿರುವಂತಹ ಒಂದು ಸೃಷ್ಟಿಯಾಗಿರುವಂತಹ ಗಣಪತಿ ಶಿವನಿಲ್ಲದೆ ನೇರವಾಗಿ ಶಿವನ ಅಂಶವಿಲ್ಲದೆ ಬಂದಿರುವಂತಹ ಗಣಪತಿ ಅಮ್ಮನವರು ತಾವೇ ಸೃಷ್ಟಿ ಮಾಡಿರೋದ್ರಿಂದ ನೇರವಾಗಿ ದುರ್ಗಾಶಕ್ತಿಯ ಅಂಶ ಅವನಲ್ಲಿ ನೇರವಾಗಿ ಇದೆ. ಗಣಪತಿಗೆ ನೋಡುವಾಗ ದೂರ್ವ ಗರ್ಕೆಯನ್ನು ನಾವು ಇಡ್ತೇವೆ. ಯಾಕೆ ಇಡ್ತೇವೆ ಅಂದರೆ ನಮಗೆ ಯಶಸ್ಸನ್ನು ಕೊಡ್ತಾನೆ, ಗಣಪತಿಗೆ ತುಂಬ ಇಷ್ಟ ಅಂತ. ಆದರೆ ಆಯುರ್ವೇದದಲ್ಲಿ ತೆಗೆದುಕೊಂಡಾಗ ದೂರ್ವ ರಸವನ್ನು ಸೇವನೆಯಲ್ಲಿ ಕೊಡಲಾಗುತ್ತೆ. ಅಂದಾಗ ಏನಾಯಿತು, ಗಣಪತಿ ನೇರವಾಗಿ ಮತ್ತೊಂದು ರೂಪದಲ್ಲಿ ನಮಗೆ ತಿಳಿಸ್ಕೊಡ್ತಾನೆ, ದೂರ್ವವನ್ನು ಸೇವನೆ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆಯುರ್ವೇದದಲ್ಲಿ ದೂರ್ವವಿಲ್ಲದೆ ಔಷಧಿ ಆಗೋದೇ ಇಲ್ಲ, ಅಷ್ಟು ಶಕ್ತಿ ಇದೆ ದೂರ್ವಕ್ಕೆ. ಅಂದಾಗ ದೂರ್ವ ಅಂದಾಗ ಅಲ್ಲೇ ಅರ್ಥ ಮಾಡ್ಬೇಕು, ಗರಿಕೆಯಲ್ಲಿ ನಾನು ನಿಮಗೆ ಆರೋಗ್ಯವನ್ನು ಕೊಡ್ತಾ ಇದ್ದೀನಿ. ಮೂಲಾಧಾರ ಚಕ್ರ ಪೂಜೆ, ನನ್ನನ್ನು ಪೂಜೆ ಮಾಡಿ ನಿಮ್ಮ ಮೂಲಾಧಾರ ಚಕ್ರವನ್ನು ಸರಿಪಡಿಸ್ತೇನೆ. ಇಷ್ಟಾರ್ಥ ಸಿದ್ಧಿ, ಹಣ, ಉದ್ಯೋಗ, ಇನ್ನಿತರ ಯಾವುದೇ ಸಂಕಲ್ಪಗಳಿದ್ದರೂ ನಾನು ಮಾಡಿಕೊಡ್ತೀನಿ ಅಂದಾಗ ಆರೋಗ್ಯ ಸಮೇತ ಐಶ್ವರ್ಯವನ್ನು ಸಹ ಸಮೃದ್ಧಿಯನ್ನು ಕೊಡುವಂಥ, ಧನಪ್ರಾಪ್ತಿಯನ್ನು ಕೊಡುವಂಥ ಏಕೈಕ ದೈವ ಮೂಲ ಯಾವುದು? ಅದೇ ಗಣಪತಿ ಅಂತ ನಾವು ಹೇಳಬಹುದು. ಹಾಗೆ ನಮಗೆ 5 ರೀತಿಯ ತತ್ವದ ಪೂಜೆಗಳಿದೆ. ಅದರಲ್ಲಿ ಭೂತತ್ವವು ಒಂದು. ಮುಂದಿನ ದಿನಗಳಲ್ಲಿ 5 ತತ್ವದ ಬಗ್ಗೆ ಹೇಳ್ತೇನೆ. ಹಾಗೆ 5 ತತ್ವದಲ್ಲಿ ತೆಗೆದುಕೊಂಡಾಗ ಭೂತತ್ವ ಒಂದು. ಆ ಭೂಮಂಡಲಕ್ಕೆ ಅಧಿದೇವತೆ ಯಾರು? ಮಹಾಗಣಪತಿ. ಅಂದಾಗ ಈ ಭೂಮಂಡಲಕ್ಕೆ ನಾಯಕ ರಾಜನಾಗ್ತಾನೆ. ಹಾಗೆ ಗಣಪತಿ ವಾಹನ ಅಂತ ತಗೊಳ್ಳೋಣ, ಮೂಷಕವಾಹನ, ಮೂಷಕವಾಹನ ಅಂತ ಕರಿತೀವಿ. ಹಾಗೆ car, bike, wire, electricity wire ಇಲ್ದರೆ ಏನೂ ಆಗಲ್ಲ. ಅದೇ ತಿಂದ್ಬಿಟ್ರೆ ಗೋವಿಂದ, ಕಾರೇ ಮೂವ್ ಮಾಡಲ್ಲ. ಎಷ್ಟು ಕೋಟಿ ಎಷ್ಟೇ ಹಣ ಕಡಿಮೆ ಇದ್ದರೂ ಚಾಲನೆ ಇಲ್ಲ. ಅಂದಾಗ ಬುದ್ಧಿಯನ್ನು ಕಲಿಸ್ತಾನೆ. ನಾನತ್ವ ಇರೋರ್ಗೆ, ಅಹಂ ಇರೋರ್ಗೆ ಬುದ್ಧಿಯನ್ನು ಕಲಿಸ್ತಾನೆ. ಅರ್ಥ ಅದು ಸಂಕಷ್ಟದಲ್ಲ ಇರ್ತೀನಿ ಅಂದಾಗ ಅವನಲ್ಲಿರ್ತಕ್ಕಂಥ ವಾಹನವೂ ಸಹ ಎಂಥದ್ದು ಪರಿವರ್ತನೆ ಮಾಡ್ಬೋದು ಅಂದಾಗ ಅಲ್ಲಿ ಸೂಚಕ ಏನಪ್ಪ ಅಂದರೆ ಅಲ್ಲಿ ಮೂಷಕನ ಒಂದು ಪಾತ್ರವನ್ನು ನೋಡುವಾಗ ಭಕ್ತರಿಗೆ ಕಷ್ಟವನ್ನು ಕೊಟ್ಟರೆ ನಾನು ಬಿಡಲ್ಲ, ಸುಮ್ಮನೆ ಇರಲ್ಲ ಅನ್ನೋ ರೀತಿಯಲ್ಲೂ ಸಹ ನಾವು ನೋಡಬಹುದು. ಹಾಗೆ ಅವನ ಲಾಂಛನವನ್ನು ತೆಗೆದುಕೊಂಡಾಗ ಸ್ವಸ್ತಿಕ್, ಸ್ವಸ್ತಿಕ್ ಅಂದರೆ ಮುಗೀತು, ವ್ಯಕ್ತಿಯಲ್ಲಿ ಜಯ, ನಿರ್ಭೀತಿಯಿಂದ ಎಲ್ಲವನ್ನು ನೀನು ಮುಂದುವರಿಸು, ಎಲ್ಲದರಲ್ಲೂ ನಾನು ಜಯವನ್ನು ಕೊಡ್ತೇನೆ. ಜಯದ ಸಂಕೇತವೇ ಸ್ವಸ್ತಿಕ್. ಅದನ್ನು ಡಾಲರಲ್ಲೂ ಸಹ ನಾವು ಧರಿಸ್ಬೋದು.
ಹಾಗೆ ಯಾರಿಗೂ ಅವಲಂಬಿತ ಆಗಬೇಡ, ಅವಲಂಬಿತ ಆಗೋದು ಬೇಡ, ನಾನು ವಿಜಯಮಾಲದ ಸಂಕೇತ ಅನ್ನೋ ರೂಪದಲ್ಲೂ ಸಹ ಸ್ವಸ್ತಿಕನ್ನ ಅವನು ಲಾಂಛನವಾಗಿ ಇಟ್ಕೊಂಡಿದ್ದಾನೆ. ಪ್ರತಿ ಬಾರಿ ನಾವು ಪೂಜೆ ಮಾಡುವಾಗ ಚೌತಿಯ ದಿವಸ, ಮಂಗಳವಾರ ದಿವಸ ಖಂಡಿತವಾಗಿ ನಾವು ಕೆಂಪು ಬಣ್ಣದ ಗಣಪತಿಯ ಪೂಜೆ, ಹವಳದ ರೂಪದ ಇರ್ತಕ್ಕಂಥ ವಿಗ್ರಹ ಅಥವಾ ಪೆಂಡೆಂಟ್ ರೂಪದಲ್ಲಿ ಇರ್ತಕ್ಕಂಥದ್ದು, ಅಥವಾ ಕೆಂಪು ಶಿಲೆಯಿಂದ ಆಗಿರುವಂಥದ್ದು, ಅಥವಾ ನಮ್ಮ ಮನೆಯಲ್ಲಿ ಫೋಟೋ ಇರುವಂಥದ್ದು ಕೆಂಪು ವಸ್ತ್ರದಿಂದ ಧಾರಣೆ ಆಗಿರುವ ಫೋಟೋ, ಅಥವಾ ಪೂರ್ತಿ ಗಣಪತಿ ಕೆಂಪಾಗಿರುವಂಥದ್ದು, ಹಾಗೆ ನಾವೇ ಸ್ವಯಂ ಕುಂಕುಮದಿಂದ ಮಾಡಿದಂತಹ ಗಣಪತಿ ಪೂಜೆ ಮಾಡಿದ್ದೇ ಆದಲ್ಲಿ ಸರ್ವಸಿದ್ಧಿಯನ್ನು ಮಾಡಿಕೊಡ್ತಾನೆ. ಅಷ್ಟು ಶಕ್ತಿ ಗಣಪತಿಗೆ ಇದೆ. ಆದ್ದರಿಂದ ನಾವು ಗಣಪತಿನ ಮನಸಂಕಲ್ಪವಾಗಿ ಈ ರೀತಿ ಪೂಜೆ ಮಾಡಿದ್ರೆ ಮತ್ತಷ್ಟು ಫಲಗಳು ಸಿಗುವಂಥದ್ದು. ಹಾಗೆ ಅಲಂಕಾರವಾಗಿಯೂ ಸಹ ಕೆಂಪು ಹೂಗಳಿಂದ ಅವನಿಗೆ ಮಾಡಿದ್ರೆ ಮತ್ತಷ್ಟು ಪ್ರೀತಿ, ಕೆಂಪು ವಸ್ತ್ರಧಾರಣೆಯಿಂದ ಮತ್ತಷ್ಟು ಪ್ರೀತಿ. ಹಾಗೆ ನಾವು ಕೆಂಪು ವಸ್ತ್ರವನ್ನು ಧಾರಣೆ ಮಾಡಿ ಪೂಜಿಸುವುದರಿಂದಲೂ ಹೆಚ್ಚಿನ ಫಲ. ಹಾಗೆ ಹವಳದಿಂದ ಗಣಪತಿಯ ಒಂದು ಧ್ಯಾನ ಅಥವಾ ಬೀಜ ಮಂತ್ರ ಅಥವಾ ಗಣಪತಿಯ ನಾಮವನ್ನು ನಾವು ಮಾಡಿದ್ರೆ ಮತ್ತಷ್ಟು ಫಲ. ಹಾಗೆ ಕತ್ತಿನಲ್ಲೂ ಹವಳವನ್ನು ಧಾರಣೆ ಮಾಡಿದ್ರೆ ಅದರಿಂದಲೂ ಸಹ ವಿಶೇಷ ಫಲಗಳನ್ನು ಪಡಿತೀವಿ. ಆದರೆ ಗಣಪತಿಯ ಪೂಜೆಯನ್ನು ನಾವು ಮಾಡಿದಾಗ ಹವಳಕ್ಕೂ ಶಕ್ತಿ ಬರುತ್ತೆ, ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಎಲ್ಲವೂ ನೆರವೇರುತ್ತೆ. ಮನೆಯ ಹತ್ತಿರ ದೇವಾಲಯಗಳಲ್ಲೂ ಸಹ ನೀವು ಕೆಂಪು ವಸ್ತ್ರವನ್ನು ಕೊಟ್ಟು ಸ್ವಾಮಿಯವರಿಗೆ ಧಾರಣೆ ಮಾಡಿಸ್ಬೋದು, ಅಥವಾ ಕುಂಕುಮದ ಅಲಂಕಾರವನ್ನು ಗಣಪತಿಗೆ ನೀವು ಮಾಡಿಸಿದೆ ಆದಲ್ಲಿ ಮತ್ತಷ್ಟು ಫಲಗಳನ್ನು ಪಡ್ಕೋತೀರ. ಹಾಗೆ ಮೋದಕದ ಬಗ್ಗೆ ಹೋಗೋಣ. ಮೋದಕ ನೋಡಲು ಹೇಗಿರುತ್ತೆ? ತ್ರಿಕೋಣ ರೂಪದಲ್ಲಿರುತ್ತೆ. ತ್ರಿಕೋಣ ಅಂದ್ರೇನು? ಅದು ಒಂದು ಶಕ್ತಿ. ತ್ರಿಶಕ್ತಿಯ ಸಂಭೂತವೇ ತ್ರಿಕೋಣ. ಅಂದಾಗ ಏನಾಯಿತು? ನಮಗೆ ಪಿರಮಿಡ್ ರೂಪದಲ್ಲೋ ಅಥವಾ ತ್ರಿಕೋಣ ರೂಪದಲ್ಲೋ ಒಂದು ಶಕ್ತಿಯ ಸಂಕೇತವಾಗಿ ನಮಗೆ ಗಣಪತಿ ಕಾಯ್ತಾನೆ. ಗಣಪತಿ ಹೋಮಕ್ಕೂ ನಾವು ಮೋದಕದಿಂದ ಹೋಮ ಮಾಡಿದಾಗ ಇಷ್ಟಾರ್ಥ ಸಿದ್ಧಿಯನ್ನ ಕೊಡ್ತಾನೆ. ಹಾಗೆ ನಾವು ನೈವೇದ್ಯ ಮಾಡುವಾಗ ಪ್ರತಿ ಬಾರಿ ಮೋದಕ, ಹಾಗೆಯೇ ದಾಳಿಂಬಿ ಅಥವಾ ದಾಳಿಂಬೆ ರಸವನ್ನು, ಯಾಕೆ ದಾಳಿಂಬೆ ಸಹ ಕೆಂಪಾಗಿರುವಂಥದ್ದು ಮಾಡೋದ್ರಿಂದ ನಮಗೆ ಮತ್ತಷ್ಟು ಫಲ. ಗರಿಕೆಯ ರಸ, ಬೆಲ್ಲ, ಹೀಗೆ ನಾವು ನೈವೇದ್ಯಕ್ಕೆ ಇಟ್ಟಾಗ ಮನ ಸಂಕಲ್ಪಗಳು ಈಡೇರುವಂಥದ್ದು, ಇದರಿಂದ ಇಷ್ಟಾರ್ಥ ಸಿದ್ಧಿಗಳು ಆಗುವಂಥದ್ದು ಖಂಡಿತ ಮಾಡಿ. ಹಾಗೆ ಗಣಪತಿಯ ಅಷ್ಟೋತ್ತರ, ಗಣಪತಿ ಗಾಯತ್ರಿ ಮಂತ್ರ, ಹಾಗೆ ಗಣಪತಿ ಅಷ್ಟಕಂ, ಅಥರ್ವಶೇಷ ಮಂತ್ರದಿಂದ ಪೂಜೆ ಮಾಡಿದೇ ಆದಲ್ಲಿ ಖಂಡಿತ ನಮ್ಮ ಗಣಪತಿ ಒಲಿದು ಇಷ್ಟಾರ್ಥ ಸಿದ್ಧಿಯನ್ನು ನಮಗೆ ಖಂಡಿತ ಮಾಡಿಕೊಡ್ತಾನೆ. ಆತ್ಮವೀಕ್ಷಕರೇ, ಈ ರೀತಿಯಾಗಿ ಮಂಗಳವಾರ ಚೌತಿಯ ದಿವಸ ಖಂಡಿತ ಗಣಪತಿಯ ಪೂಜೆಯನ್ನು ಮಾಡಿ ತಮ್ಮ ಮನ ಅಭಿಲಾಷ ಇಷ್ಟಾರ್ಥಗಳು ಏನೇನಿದೆಯೋ ಅದೆಲ್ಲವನ್ನು ನಿರ್ವಿಘ್ನವಾಗಿ ಮಾಡಿಕೊಟ್ಟು ತಮ್ಮ ಕಾರ್ಯಸಿದ್ಧಿಯನ್ನು ಖಂಡಿತ ಮಾಡಿಕೊಡ್ತಾನೆ. ನಮ್ಮೆಲ್ಲರಿಗೂ ಕುಲದೇವತೆ, ಇಷ್ಟ ದೇವತೆ, ಗ್ರಾಮ ದೇವತೆ, ಹಾಗೆ ಮಂಗಳವಾರ ಬರತಕ್ಕಂಥ ವಿಶೇಷ ಗಣಪತಿ ಸಂಪೂರ್ಣ ಫಲವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೂ ಇತರರಿಗೂ ಶೇರ್ ಮಾಡಿ. ಸದಾ ಪ್ರೀತಿ ಪ್ರೋತ್ಸಾಹ ನಿರೀಕ್ಷೆಯಲ್ಲಿರುವಂತಹ ನಿಮ್ಮ Astro Vidwan ಸಂಸ್ಥೆ, ನಾನು ನಿಮ್ಮ Sree Drr.N. BHASKAR KUMAR. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.